ಇವತ್ತು ನಮ್ಮನೆಗೆ ಗೆಸ್ಟ್ ಬಂದಿದ್ದಾರೆ. ಹಾಗಾಗಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಅಷ್ಟೊತ್ತಿಗೆ ಇಬ್ರು ಅಂಕಲ್ ಆಂಟಿ ಬಂದ್ರು. ಇಲ್ಲೆಲ್ಲ ಕಸ ಹಾಕ್ಬೇಡಿ ಅದು ಇದು ಅಂತ ಉಗಿದು ಉಪ್ಪಿನಕಾಯಿ ಹಾಕಿದ್ರು. ನಾವ್ ಹೇಳದ್
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ನಾವೇ ತಯಾರಿಸ್ತಿದೀವಿ ಇಲ್ಲಿ.
ನಾಯಿ ಬರುತ್ತೆ, ಹುಷಾರು.
ನಾಯಿ ಆ ವಿಡಿಯೋದಲ್ಲಿ ನಾವಿಬ್ರು ಇಲ್ಲ.
Congratulation brother.
ತಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ?
ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು.
ಹಾಯ್, ಹಲೋ, ನಮಸ್ಕಾರ. ಹರ್ಷೀಸ್ ವ್ಲಾಗ್ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆಲ್ರಿಗೂ ಮೋಸ್ಟ್ ಸ್ವೀಟ್ welcome. So ನಾನಿವತ್ತು ಒಬ್ರನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ, ಇಂಟ್ರೊಡಕ್ಷನ್ ಕೊಡ್ತೀನಿ, introduce. She is Nireeksha alias Pilli. Pilli ಅಂತ ಕರೆಯೋದು. ಇನ್ನು ನನ್ನ ವ್ಲಾಗಲ್ಲೆಲ್ಲ
ಬಾಸ್ ಕ್ರೇಜ್ ಜೋರಾಗ್ತಾ ಇದೆ. ಆಮೇಲೆ ನಾನು ನನ್ನ ಇಂಟ್ರೊಡಕ್ಷನ್ ಕೊಟ್ಕೊಂತೀನಿ.
ಇನ್ನು ಮುಂದೆ ನಮ್ದೆಲ್ಲ ವ್ಲಾಗಲ್ಲೆಲ್ಲ ಇರ್ತಾರೆ ಇವರು. Introduction
Paid guest, paid guest.
Paid guest. So ಇವತ್ತು ನಮ್ಮನೆಗೆ ಗೆಸ್ಟ್ ಬಂದಿದ್ದಾರೆ. ಹಾಗಾಗಿ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ?
ice cream ತಿನ್ನಕ್ ಹೋಗ್ತಾ ಇದೀವಿ. ವೆರಿ ವೆರಿ ಚಳಿ ಇದೆ ಇಲ್ಲಿ. ಭಾರಿ ಚಳಿ ಆಗ್ತಿದೆ.
ಚಳಿ ಇದೆ. ಸೊ DBC ತಿಂದ್ಯಾ ಏನು? ಡೆತ್ ಬೈ ಚಾಕ್ಲೇಟು ಅಥವಾ ಯಾವುದು?
ಚಾಕ್ಲೇಟ್.
ಅಲ್ಲಿ ಹೋಗಿಲ್ಲ. ಟೈಮ್ ಎಷ್ಟಾಗಿದೆ ಹೇಳು?
ಇವಾಗ ಎಷ್ಟಾಯ್ತು ಟೈಮ್? 10:30, 10:35.
10:35. ಬಿಗ್ ಬಾಸ್ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಮನೆ ಹತ್ರನೇ ಇದೆ. ಸೊ ಈ ಒಂದು ಚಳಿಲಿ ice cream ತಿನ್ನಕ್ಕೆ ಏನು ಅನಿಸ್ತಾ ಇದೆ ಪಿಳ್ಳಿ ಅವರೇ?
ನಂಗೆ ಅವಾಗ ತಿನ್ಬೇಕು ಅಂತ ಆಸೆ ಇತ್ತು ice cream. ಈಗ ಹೊಟ್ಟೆ ಊಟ ಮಾಡಿದ್ವಲ್ಲ, ಹೊಟ್ಟೆ ತುಂಬಿದ್ಮೇಲೆ ಬೇಡ ಅಂತ.
ಅದು ಬೇರೆ, ನಾನು ನನ್ನ ಕೈಯಾರೆ ರುಚಿಯಾಗಿ ಅಡುಗೆ ಬೇರೆ
ಸಖತ್ತಾಗಿತ್ತು ಹೀರೆಕಾಯಿ ಸಾಂಬಾರು.
ಅಕ್ಕ ಸಕ್ಕತ್ತಾಗಿ ಆಕ್ಟಿಂಗ್ ಮಾಡ್ದಿ ಕಣ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಭಾರಿ ಚಂದ ಇತ್ತು ಕಣ್ರಿ.
ಫಸ್ಟ್ ಆಫ್ ಆಲ್ ಏನಕ್ಕೆ ಇವತ್ತು ನಮ್ಮ ಮನೆ ಬಂದಿದ್ದು ಅದನ್ನ ಹೇಳಲ್ಲ.
ಅದು ಸೀಕ್ರೆಟು, ನಾಳೆ ನಾಳೆ ಗೊತ್ತಾಗುತ್ತೆ.
ಓಕೆ, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ. ಅಲ್ಲಿಗೆ ಹೋದ್ಮೇಲೆ ವಿಡಿಯೋ ಮಾಡ್ತೀವಿ, ಆಯ್ತಾ?
ಆಯ್ತಾ ಅಂತ ಬೋರ್ಡ್ ಇಟ್ಕೊಂಡು ಕೂತಿದ್ರು ಮನೆ ಎಷ್ಟೊತ್ತಿಗೆ ಇದು.
ಇಲ್ಲೊಂದು ಸಣ್ಣದಾಗಿ ಏರಿಯಾ ಇದೆ, ಅದು ಸರ್ಪ್ರೈಸ್ ಆಗಿ ಪಿಳ್ಳಿ ಅವ್ರಿಗೆ ತೋರ್ಸೋಣ ಅಂತ ಕಣ್ಮುಚ್ಚಿ ಕರ್ಕೊಂಡು ಹೋಗ್ತಿರ್ತಾಳೆ.
ಏನದು?
ಈಗ ಸ್ಟ್ರೈಟ್ ಹೋಗಿ, ಏನಿಲ್ಲ ಇಲ್ಲಿ.
ಡೇಂಜರ್ ಗಿಂಜರ್?
ಡೇಂಜರ್ ಏನಿಲ್ಲ. ಕಣ್ಮುಚ್ಕೋ, ಕಣ್ಮುಚ್ಕೋ, ನಿಂಗೆ ಸರ್ಪ್ರೈಸ್ ಅದು ನೋಡಿ ನಿಂಗೆ ಏನು ಅನ್ಸುತ್ತೆ ನೋಡೋಣ.
ಡೇಂಜರ್ ಇಲ್ಲ.
ನನಗೆ ವಾವ್ ಅಂತ ಅನ್ಸಿತ್ತು. Are you ready?
Ready.
3, 2, 1.
Surprise!
ಅಷ್ಟೇ.
ಎಂತದೂ ಇಲ್ಲ, ಲೈಟ್ ಹಾಕಿ.
ಇಂಗ್ಲೆಂಡ್ ಥರ ಕಾಣಿಸ್ತಾ ಇಲ್ವಾ ನಿನಗೆ?
ಇಲ್ಲ.
ಒಳ್ಳೆ ಮರ್ಯಾದೆ, ಏನಾದ್ರು ಒಂದು ಸರ್ಪ್ರೈಸ್ ಕೊಡೋಣ ಅಂತ ಹೋದೆ. ಇದೇ ಪ್ಲೇಸು ಸರ್ಪ್ರೈಸ್ ಮಾಡಿ ತೋರಿಸಿರೋದು.
ಬರ್ತೀವಿ ಅಂತ, ನಾವು ಬರ್ತೀವಿ ಅಂತ ಸುಮ್ಮನೆ ಕೂರಕ್ಕೆಲ್ಲ ಗಮ್ಮತ್ತಾಗುತ್ತಲ್ಲ.
ಮನೆ. ಹಾಂ, ಎಸ್, ನಾವು ಫೈನಲ್ ಆಗಿ ಬಂದಿರುವಂಥದ್ದು corner house, ನಮ್ಮನೆ ಹತ್ರನೇ ಇರೋದು. ಸೊ ಮಿಡ್ ನೈಟ್ ಅಲ್ಲ, ನೈಟ್ 11 ಓ ಕ್ಲಾಕ್ ತನಕ ಓಪನ್ ಇರುತ್ತೆ. ಬೇರೆ ಬೇರೆ ಕಡೆ ಬ್ರ್ಯಾಂಚಸ್ ಇದ್ದಾವೆ. corner house ಸಖತ್ ಫೇಮಸ್ಸು, ತುಂಬ ಜನ ಗೊತ್ತಿದೆ, ತುಂಬ ಜನಕ್ಕೆ ಗೊತ್ತಿಲ್ಲದೆ ಇರಬಹುದು. So corner house near to me ಅಂತ ಹೊಡೆದು ನೋಡಿ ಗೂಗಲಲ್ಲಿ, ನಿಮ್ಮ ಮನೆ ಹತ್ರ ಎಲ್ಲಿರುತ್ತೆ ಅಲ್ಲಿ ಹೋಗಿ ನೋಡಿ. ತುಂಬ ವೆರೈಟಿ ವೆರೈಟಿ ಐಸ್ ಕ್ರೀಮ್ಸ್ ಇರುತ್ತೆ, ತಿನ್ಬೋದು. ನಾವು ಅಲ್ಲಿ ತಿಂತಾ ಇಲ್ಲ, ಇಲ್ಲೊಂದು ಬ್ಯೂಟಿಫುಲ್ ಪ್ಲೇಸಿಗೆ ಬಂದು ಕೂತ್ಕೊಂಡು ತಿನ್ನೋಂಥ ಪ್ಲ್ಯಾನ್ ಮಾಡಿದ್ವಿ. ಹಾಂ,
ನಮ್ಮ ಜೊತೆ ಸುದೀಪ್ ಅವರು ಇದ್ದಾರೆ.
ಎಸ್, ಸುದೀಪ್ ಅವರು ಇದ್ದಾರೆ.
Ice cream
time to eat. ಒಳ್ಳೆ ನಾಯಿ ಇರೋದು ಮಾರಾಯ್ತು, ಹೆದರಿಕೆ ಆಗತ್ತೆ. ಒಂದೊಂದ್ಸಲಿ ಭೌ ಅಂತ ಅಲ್ಲಿ ಹೋದ್ರೆ ಇನ್ನೂ ದೊಡ್ಡ ನಾಯಿ ಬರುತ್ತೆ.
ಕಂಪ್ನಿಯವ್ರಿಗೆ ಲಾಸ್ ಮಾಡಿದ್ದಾಳೆ ಶಾಪ್ ಅವರಿಗೆ.
ಯಾಕೆ
ಆಲ್ರೆಡಿ ಚಮಚ ಎಲ್ಲ ಕೊಟ್ಟಿದ್ರು, ಆದ್ರೂ ಅವಳು ನಾಲ್ಕು ನಾಲ್ಕು ಕತ್ಕೊಂಡ್ ಬಂದಿದ್ದಾಳೆ.
ದುಡ್ಡು ಕೊಟ್ಟಿಲ್ವಾ ಫ್ರೆಂಡ್ಸ್, ಅದಕ್ಕೋಸ್ಕರ.
ದುಡ್ಡು ಕೊಟ್ಟಿದ್ದು.
ಆಯ್ತಾ? ನೋಡು,
ಓ ಯೇ, ಚಪ್ಪಾಳೆ ನಾವೇ ತಯಾರಿಸಿದ್ದೀವಿ.
ನಾಯಿ ಬರುತ್ತೆ, ಹುಷಾರು.
ನಾಯಿ ಪೀನಟ್ಸ್ ಅಂತ ಇದ್ರೆ ಆಯ್ತು. ಈಗ ಅದ್ರ ಮೇಲೆ ಸ್ವಲ್ಪ ಪೀನಟ್ಸ್ನ ಹಾಕಿ ಗಾರ್ನಿಷ್ ಮಾಡ್ತಾ ಇದೀವಿ.
ಪೀನಟ್ಸ್. Oh my god.
ಇದು ಹಾಟ್ ಪರ್ಜಲ್ಲಿ, ಈಗ ಕೋಲ್ಡ್ ಪರ್ಜ್ ಆಯ್ತು.
ಹೌದಲ್ಲೇ,
ಸಾಕು, ನೋಡಕ್ ಚೆನ್ನಾಗ್ ಕಂಡ್ರೆ ಸಾಕು, ತಿನ್ನಕ್ ಹೆಂಗ್ ಹೋದ್ರೆ ವಿಡಿಯೋಗೊಂದು ಚೆನ್ನಾಗ್ ಬರ್ಬೇಕು.
ಅಷ್ಟೇ. ಚೆನ್ನಾಗಿ ಬಂದ್ರೆ ತಗೊಳ್ಳಿ ಮೇಡಮ್.
ನಿಮ್ಮ ಸೇವೆಗೆ ತುಂಬಾ ಋಣಿ. ಕಾರ್ನರ್ ಹೌಸಿಗೆ ಇನ್ಮೇಲೆ ಜನ ಆಲ್ರೆಡಿ ಅಲ್ಲಿ ತುಂಬಿ ತುಳುಕ್ತಿದ್ರು. ನಾಳೆಯಿಂದ ಅಂತೂ ಎಲ್ಲ ಅಲ್ಲೇ ಮಲಗ್ಬಿಡ್ತಾರೆ ಇಲ್ಲೇ. ಯಾಕಂದ್ರೆ ಹರ್ಷಿತಾ ವ್ಲಾಗಲ್ಲಿ ತೋರಿಸ್ತಿದ್ದಾಳೆ ಫುಲ್ ಪ್ರಮೋಷನ್, ಜನ ಕಿಕ್ಕಿರಿದು ಬರ್ತಾರೆ ನಾಳೆ. Corner house be ready.
ನಿಮಗೆ ಇದು ಏನದು ಎಂತದೇ ಅದು ದುಡ್ಡು ಜಾಸ್ತಿ ಆದರೆ ಅದಕ್ಕೆ ಹೊಣೆ ಹರ್ಷಿತಾ.
ಪ್ರಾಫಿಟ್.
ನೀವು ಅದರಲ್ಲಿ ತುಂಬ ಶೇರನ್ನ ಹರ್ಷಿತಂಗೆ ಕೊಡಬೇಕು.
ಈ ಪ್ರೀತಿ, ಈ ಪ್ರೋತ್ಸಾಹ ಎಲ್ಲ ಮನಸ್ಸಲ್ಲಿದ್ದರೆ ಸಾಕು, ಎಲ್ಲರಿಗೂ ಒಳ್ಳೇದು ಮಾಡೋದೇ ನನ್ನ ಒಂದು ಗುಣ. ಪರವಾಗಿಲ್ಲ,
ನಿಂದು ತಾಯಿ ಗುಣ
ಈಗ ತಿನ್ನೋಣ ಅಲ್ವಾ?
ಅದೇ. ಏ ಏ
ವೆನಿಲಾ ನನಗೆ ತುಂಬಾ ಇಷ್ಟ.
ಖುಷಿ ಆಯ್ತಾ? ಎರಡೆರಡು ಸ್ಕೂಪ್ ತಗೊಂಡು ಬಕೆಟ್ ಗಟ್ಟಲೆ ತಿಂತಿದ್ದೀರಾ?
ತುಂಬಾ ಖುಷಿ ಆಯಿತು ಇದನ್ನು ತಿನ್ನೋದ್ರ ಜೊತೆಗೆ. ನೀನು ಇದೆಯಲ್ವಾ, ಮತ್ತಿನ್ನೂ ಖುಷಿ.
ಅದಿನ್ನೂ ಖುಷಿ ಆಯ್ತಾ?
ಈ ಪ್ಲೇಸು, ಈ ವೆದರು, ಬೆಸ್ಟ್ ಫ್ರೆಂಡು ಸೂಪರ್ ಆಗತ್ತೆ.
ಹ್ಞೂ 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 ಪ್ಲೇಸ್ ಅಂತೂ ಆಗಲೇ ಹೇಳಿದ್ರಲ್ಲ, ಇಂಗ್ಲೆಂಡಿಗೆ ಕರ್ಕೊಂಬಂದಂಗೆ.
ಈ ಥರ ನೀವು ಮಾಡಿ ಫ್ರೆಂಡ್ಸ್. ಇಂಗ್ಲೆಂಡ್ ಸ್ಟ್ರೀಟಿಗೆ ಕರ್ಕೊಂಡ್ಬಂದಿದ್ದೀನಿ. ಅವ್ರದ್ದು ನಿರೀಕ್ಷಾ ಅವ್ರದ್ದು ಯಾವ ಥರ ಒಂದು ಫೇಸ್ ಎಕ್ಸ್ಪ್ರೆಷನ್ ಇತ್ತು ಅಂತ ನೀವು ಕೂಡ ನೋಡಿದ್ರಿ. Because ಅವರು ಡೈಲಿ ಲೈಫಲ್ಲಿ ಫ್ಲೈಟಲ್ಲೆಲ್ಲ ಓಡಾಡೋದು, ಇಂಗ್ಲೆಂಡು, ಯುರೋಪು, ಸ್ವಿಟ್ಜರ್ಲ್ಯಾಂಡ್ ಎಲ್ಲ ಕಾಮನ್ನು. ಸೊ ಬೆಂಗಳೂರಲ್ಲಿ, ನಮ್ಮ ಬೆಂಗಳೂರಲ್ಲಿ ಈ ಥರದ್ದೊಂದಿದೆ, ಬನ್ನಿ ಮೇಡಮ್ ತೋರಿಸ್ತೀನಿ ಅಂದಕ್ಕೆ
ಓಡೋಡ್ ಬಂದೆ.
ಒಳ್ಳೆ ಮರ್ಯಾದೆ. ನಿಮ್ಮ ಎಕ್ಸ್ಪ್ರೆಷನ್ ಕೂಡ ನಮಗೆ ಬೇಕು. ಏನು ಹೇಳ್ತೀರಾ ಈ ಒಂದು
ಭಾರಿ ಚೆನ್ನಾಗಿದೆ ಈ ಸ್ಟ್ರೀಟ್ ಅಂತೂ. ನಾನು ಯಾವ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಂಗ್ಲೆಂಡ್ ಸ್ಟ್ರೀಟು ಇವಾಗ ಯಾವ ಥರ ಆಗಿದೆ ಅಂದರೆ ಈ ಥರ ಆಗಿದೆ.
ಈ ಥರ ಆಗಿದೆ.
ವಿತೌಟ್ ಲೈಟಲ್ಲಿ ಕೂತಿದ್ದೀವಿ, ice cream ಎಲ್ಲ ತಿಂದಾಯಿತು.
ಅದ್ರದ್ದು ಕತೆ ಹೇಳ್ತೀವಿ.
ಹ್ಞೂ
ನಾವಿಲ್ಲಿ ice cream ತಿಂತ ಸುಮ್ಮನೆ ಕೂತಿದ್ವಿ.
ಹ್ಞೂ
ಅಷ್ಟೊತ್ತಿಗೆ ಇಬ್ರು ಅಂಕಲ್ ಆಂಟಿ ಬಂದರು. ಇಲ್ಲೆಲ್ಲ ಕಸ ಹಾಕಬೇಡಿ ಅದು ಇದು ಅಂತ ಉಗಿದು ಉಪ್ಪಿನಕಾಯಿ ಹಾಕಿದ್ರು.
ಹ್ಞೂ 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 ಹ್ಞೂ
ನಾವು ಹೇಳಿದ್ವಿ ಹಾಕಲ್ಲ ಇಲ್ಲೆಲ್ಲ ಅಂತ. We are educated, uneducated ಅನ್ನೋದು ಗೊತ್ತಿದೆ.
ಯಾವ ಇವು ಇವೆಲ್ಲ?
We are educated, ತೆಗೆದು ಡಸ್ಟ್ಬಿನ್ಗೆ ಹಾಕ್ತೀವಿ ಅಂದ್ವಿ.
correct. ಹ್ಞೂ
ಆ ಪಂಚ್ ಕೊಟ್ಟಿದ್ದ ಸಿಟ್ಟಿಗೆ ಅವರಲ್ಲಿ ಲೈಟೆಲ್ಲ ಆಫ್ ಮಾಡಿಬಿಟ್ಟು.
ಲೈಟ್ ಆಫ್ ಮಾಡಿದ್ರು ಅಂದರೆ ಅವ್ರ ತಲೆಯಲ್ಲಿ ಏನಿತ್ತು ಅಂದರೆ ಲೈಟ್ ಆಫ್ ಮಾಡಿದರೆ ಈ ಬಡ್ಡಿ ಮಕ್ಕಳು ಎದ್ದೋಗ್ತಾರೆ ಅಂತ ಇತ್ತು. ಬಟ್ ನಾವು ಎದ್ದೋಗ್ಲಿಲ್ಲ.
ಆದರೆ ನನಗೆ ಓಡಿಸ್ತಾರೆ.
ಇನ್ನೊಂದು ಏನು ಅಂದರೆ ಈ ಮನೇಲಿ ಒಂದು ದೊಡ್ಡ ನಾಯಿ ಇದೆ.
ನಾನು ದೆವ್ವ ಅನ್ಕೊಂಡು ನೀನೇ ಸ್ಟೈಲಿಗೆ.
ಅದವು ಅಲ್ಲ, ದೊಡ್ಡ ನಾಯಿ ಇದೆ. ಅದೊಂದ್ಸ ಹೆದರ್ಸಿತ್ತು ನನಗೆ. ಸೊ ಇವತ್ತು ನನ್ನ ಜೊತೆ ನಾನಿಲ್ಲಿ ನಡ್ಕೊಂಡು ಹೋಗ್ತಿದ್ದೆ.
ನೀನ್ ಯಾಕ ನಾಯಿ ಎದುರು ಹೋಗಿದ್ದೆ?
ಇವತ್ತು ನನ್ನ ಜೊತೆ ಒಂದು ನಾಯಿ ಇದೆ, ಅದಕ್ಕೋಸ್ಕರ ಆ ನಾಯಿ ಹೆದರ್ಕೊಂಡು ಕೂತಿರ್ಬೋದು. ನಾನು ಮೋಸ್ಟ್ಲಿ ಕ್ಯಾಮ್ರಾ ಕೈ ಅಡ್ಡ ಹಿಡ್ಕೊಂಡಿದ್ದೀನೋ ಏನೋ ಗೊತ್ತಿಲ್ಲ, ಒಂದ್ಸಲ ನೋಡ್ಬಿಟ್ಟು.
ಫ್ಲ್ಯಾಶ್ ಆನ್ ಮಾಡಿ.
ಫ್ರೆಂಡ್ಸ್, ಇವಳು ತುಂಬ ಸೂಪರಾಗಿ ಹಾಡು ಹೇಳ್ತಾಳೆ. ಸೊ
ನನ್ನ ಮುಖಕ್ಕೆ ನಾನೇ ಲೈಟ್ ಹಾಕೊಂತೀನಿ.
ಹೆಂಗಿದ್ರೆ ನಾಳೆ ಹಾಡು ಹೇಳ್ಸೋದು ಇದ್ದೇ ಇರುತ್ತೆ, ಆಯಿತಾ? ಅದೆಲ್ಲರ ಎದುರುಗಡೆ. ಇವತ್ತೊಂದು ಟ್ರಯಲ್ ನಿನಗೆ. ಇವತ್ತು ಒಂದು ಹಾಡು ಹೇಳಬೇಕು. ನನ್ನ ವ್ಲಾಗರ್ಸ್ ಅವರಲ್ಲ, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನಿನಗೆ ಫುಲ್ ಫ್ಯಾನ್ ಆಗಿ ಫಿದಾ ಆಗಬೇಕು. ಎಲ್ಲಿ ಪಿಳ್ಳಿ ಪಿಳ್ಳಿ ಎಲ್ಲಿ ಪಿಳ್ಳಿ.
ಅಲ್ಲ, ಇದು ಹೇಳಲೇಬೇಕು. ಆಲ್ರೆಡಿ ನನ್ನ ಆಫೀಸ್ ಮುಂದೆಲ್ಲ ಡೈಲಿ ಕ್ಯೂ ನಿಂತಿರ್ತಾರೆ. ಎಲ್ಲಿ ಪಿಳ್ಳಿಯವ್ರನ್ನ ಒಂದ್ಸಲ ನೋಡ್ಬೇಕು, ಒಂದ್ಸಲ ನೋಡ.
ಈಗ ನೀನು ಹಾಡು ಹೇಳು, ನಿಂದು ಸುಮ್ಮನೆ ಬಿಲ್ಡಪ್ ಕೊಡಬೇಡ, ನೀನು ಬಿಟ್ಟು ಬಿಲ್ಡಪ್ ಬೇಡ ನನಗೆ.
ಅಲ್ಲ, ನೀನ್ ಕೊಡ್ತೀಯ ಅಲ್ಲ.
ಅದಕ್ಕೊಂಚೂರು ಆ್ಯಡ್ ಆನ್.
ಅದೆಲ್ಲ ಇರಲಿ. ಇವಾಗ ಈಗ ಹಾಡು ಹೇಳ್ಬೇಕು. ಯಾವ ಹಾಡು ಹೇಳ್ತೀಯ ಅದು ನಿನಗೆ, ಓವರ್ ಟು you ನಿಮ್ಮದು.
ನಮ್ದು ರಿಕ್ವೆಸ್ಟ್ ಶೋ, ನೀವು ಯಾವ್ದು ಕೇಳ್ತೀರ ಅದನ್ನ ಹೇಳ್ತೀವಿ.
ಹೌದಾ? ಅದೇ ಎದೆ ಚಿಪ್ಪಿನಲ್ಲಿ ಚಿಪ್ಪು ಬರೋ ತನಕ ಹಾಡು ಹೇಳಿಸ್ತೀನಿ ನಾನು.
ಹಾಂ, ಅದನ್ನಂತೂ
ಅದು ನನ್ನ ಹೇರ್ ಸ್ಟೈಲ್ ಹೆಂಗೆ ಕಾಣ್ತಿದೆ ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಹಾಂ
ಮೊನ್ನೆ ತಾನೇ ಹೇರ್ ಕಟ್ ಮಾಡಿದ್ದು, ಇವತ್ತು ಎಲ್ಲ ಹೆಂಗಾಗೋಗಿದೆ.
ಹಾಂ
ಬೇಡ, ವೀವರ್ಸ್ ಹೆದರ್ಕೊಂತಾರೆ, ಒಂಚೂರು ಹಿಂದೆ ಹಾಕೋ.
ಹಾಂ ತಲೆಗಿಂತ ಕ್ಲಿಪ್ಪೇ ದೊಡ್ಡ ಇದೆ.
ಸ್ಪೆಷಲ್ ಕ್ಲಿಪ್ ನೋಡ್ಲೇಬೇಕು. ಈ ಸೈಡ್ ಒಂದು ಕಲರ್ ಇದೆ, ಈ ಸೈಡ್ ಒಂದು ಕಲರ್ ಇದೆ.
ನಂದು ಇತ್ತು, ತರ್ಬೋದಿತ್ತು. ಆ್ಯಕ್ಚುಲಿ ಎಲ್ಲಿ ತಗೊಂಡ್ರಿ ನೀವು?
ಇದು ಅದೂ ಸೀಕ್ರೆಟು, ಅದನ್ನು ನಾವು ದೊಡ್ಡದಾಗಿ ನಾಳೆ ರಿವೀಲ್ ಮಾಡ್ತೀವಿ.
ಓಕೆ, ಈಗ ದಯವಿಟ್ಟು ಹಾಡನ್ನೇ ಹೇಳಿ, ನಿಮ್ಮದು ಜೋಕ್ ಜಾಸ್ತಿ ಆಯಿತು.
ಕ್ಲಿಪ್ ಎಲ್ಲಿ ತಗೊಂಡ್ವಿ ಏನು ಹಾಡು ಹೇಳ್ಬೇಕಾ?
ಎಸ್.
ಹ್ಞೂ.
ಹ್ಞೂ
ಸಾಪ
ಶ್ರುತಿ ಪೆಟ್ಟಿಗೆ ತರಲ್ಲ.
3 2 ಅದೆಲ್ಲ ಹೇಳ್ಬೇಕು ನೀನು
ಹಾಂ, ಓಕೆ, ಈಗ ನಿಮ್ಮ ಮುಂದೆ ಹಾಡು ಹೇಳಕ್ಕೆ ರೆಡಿ ಇದ್ದಾರೆ ನಿರೀಕ್ಷಾ ಅಲಿಯಾಸ್ ಪಿಳಿ. ಎಸ್, ನಿಮ್ಮ ಸಮಯ ಶುರುವಾಗ್ತಿದೆ. 3 2 1 ಗೋ.
ಈಗ.
ಹ್ಞೂ,
ರೋಡಿಗಿಳಿ ರಾಧಿಕಾ ಜಿಂಕಿ ಚಿಕ್ಕಿ
ಎದೆ ಚಿಪ್ಪಿನಲ್ಲಿ ಹೇಳೆ.
ಚಂದ್ರಿಕಾ, ಇದಕ್ಕಿಂತ ಹಾಡ್ಬೇಕಾ ನಿಂಗೆ?
ಅಲ್ಲಿ ರೋಡಲ್ಲಿ ಬರ್ತಾರೆ.
ಈ ಇಂಗ್ಲೆಂಡ್ ರೋಡಲ್ಲಿ ಕುತ್ಕೊಂಡು ನಿಂಗೆ ಈ ಹಾಡ್ಗಿಂತ ಬೆಟರ್ ಹಾಡ್ಬೇಕಾ?
ಹ್ಞೂ,
ಟಪ್ಪಾಂಗುಚ್ಚಿ ಆಡುತ್ತಾರೆ.
ನಿಂಗೆ 5 ರೂಪಾಯಿ ಕೊಟ್ಟಿರೋದು, 100 ರೂಪಾಯಿ ಆ್ಯಕ್ಟಿಂಗ್ ಮಾಡಬೇಡ. 5 ರೂಪಾಯಿ ಕೊಡು, ಇನ್ನು ಉಳಿದಿದ್ದು ದುಡ್ಡು ಕೊಡೋಕೆ ನನ್ನ ಹತ್ರ ದುಡ್ಡಿಲ್ಲ. 95 ರೂಪಾಯಿ ಎಲ್ಲಿಂದ ತರಲಿ ನಾನು? 95.
ಸಾಕು ತೆಗಿ, ನಂದೇ ಆಯ್ತಿದು.
ಏ, ಎದೆ ಚಿಪ್ಪಿನಲ್ಲಿ ಹೇಳೆ ಬೇಗ.
ಸುಮ್ಮನಿರಾ, ಹಾಡು ಕೇಳಿ ಕೇಳಿ ನಿಂದು.
ಐ ಕಣ್ಚಿಪ್ಪಿನ, ಅಯ್ಯೋ ಕಾಗೆ. ಹಾಂ ಹೇಳು. ಇಂಥ ಇಂಥ ಫ್ರೆಂಡ್ಸು ನಿಮಗಿದಾರ ಅಂತ ಒಂದ್ಸಲ ಹೇಳಿ. ಆಗ ಹಿಂಗೆ ಹಿಡ್ದಾಗ ರೆಡಿ ಅಂತ ಅಂದ್ಲು ಹಾಡು ಹೇಳೋಕ್ಕೆ. ಈಗ ಮೇಲೆ ಕೆಳಗೆ ನೋಡ್ತಾ ಇದ್ದಾಳೆ.
ಇನ್ನೂ ಬೇಕಾಗಿದೆ.
ಇನ್ನೂ ಓಕೆ, ಅದು ಯಾವುದು ಹೇಳಿದ್ದು? ಎದೆ ಚಿಪ್ಪಿನಲ್ಲಿ ಕ್ಯಾನ್ಸಲು, ಚಿಪ್ ಹೊರಗಡೆ ಬಂತಂತೆ, ಅದಕ್ಕೆ ಇನ್ನೂ ಬೇಕಾಗಿದೆ ಹೇಳ್ತಾಳಂತೆ. ಇದು ಅವರು ಮೋಸ್ಟ್ಲಿ ಬಿಗ್ ಬಾಸಿಂದ ಮಂಜಣ್ಣನಿಂದ ಪ್ರೇರೇಪಿತರಾಗಿ ಹೇಳ್ತಾ ಇರೋದು ಅನ್ಸುತ್ತೆ.
ಮಂಜಣ್ಣ ಹೇಳಿದ್ರಾ ಇದನ್ನ?
ಆಕಾಶದಲ್ಲಿ ಆಕಾಶದಲ್ಲಿ ನೀ, ನಾನು ಹೇಳಲ್ಲ, ನೀನೇ ಹೇಳು ದಯವಿಟ್ಟು.
ಹ್ಮ್ ಹ್ಮ್ ಕೂತಿದ್ ಸರಿ ಆಯ್ತಾ? ಕಟ್ ಮಾಡಿ.
ಎಲ್ಲ ಸರಿ ಇದೆ, ಹೇಳು.
ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ ತೀರ ಸಾಮಾನ್ಯ ನಾನು. ಆಕಾಶಕ್ಕೀಗ ನೀ ದೀಪವಾದೆ, ನಿನಗಾಗಿ ನಾನು ಇರು.
ಮಿಸ್ ಪರವಾಗಿಲ್ಲ.
ಇದು ಇದು
ಅಲ್ಲ, ಹಾಡೆಲ್ಲ ಚೆನ್ನಾಗಾಯ್ತು. ಇಷ್ಟು ಚೆನ್ನಾಗಿ ಹಾಡು ಹೇಳಿದ್ದಕ್ಕೆ ಚೆನ್ನಾಗಿ ಬರ್ತಿದ್ದೀನ ನಾನು?
ಸಾಕು, ಇಷ್ಟೇ ನಂದು.
ಚೆನ್ನಾಗಿ ಬರ್ತಿದ್ದೀನ ನಾನು?
ಓ, ನೀವು ಯಾವಾಗಲೂ ಸೂಪರು.
ಕಾಪಿರೈಟ್ ಬಂದರೆ ಅಂತ ನನಗೆ ಡೌಟ್ ಈಗ. ನೀನು ಇಷ್ಟು ಹಾಡು ಹೇಳಿಲ್ಲ, ಕಾಪಿರೈಟ್ ಬಂದರೆ. ಈ ಮೌನಕ್ಕೀಗ ಮಾಧುರ್ಯ ಬೇಡ, ಪಿಳ್ಳಿನೇ ಹಾಡು ಹೇಳು ದಯವಿಟ್ಟು. ತೋ ಪಿಳ್ಳಿ ಅವರೇ, ಅಭಿಮಾನಿ ಕನ್ನಡ, ಅಭಿಮಾನಿ ಕಣಕ್ಕ, ದೊಡ್ಡ ಅಭಿಮಾನಿ ಕಣಕ್ಕ, ಅಭಿಮಾನಿ ಅಭಿಮಾನಿ ಅಭಿಮಾನಿಗಳು ಹುಡ್ಕೊಂಬಂದಿದ್ದಾರೆ.
ನೆಕ್ಸ್ಟ್ ಇಂದು ನಾಳೆ ಕಂಟಿನ್ಯೂ.
ಅಣ್ಣ ಇಲ್ಲಿ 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 ಇರೋದು ಅಭಿಮಾನಿ ಅಲ್ಲ, ಅಭಿಮಾನಿ ಅಲ್ಲ ಸಿಂಗರು. ಅಣ್ಣ ಬಾರಣ ಇಲ್ಲಿದ್ದಾರೆ.
ಅಯ್ಯೋ ದೇವ್ರೇ,
ಎಲ್ಲಾದರೂ ನೋಡಿದರೆ ಅವ್ರಿಗೆ ಗೊತ್ತಾಗ್ಲಿ, ನಾವು ಕಸವನ್ನ ಕಸದ ತೊಟ್ಟಿಗೆ ಇಬ್ರು ತಗೊಂಡು ಬಾಂಬನ್ನು ತಗೊಂಡೋಗುತ್ತೆ.
ಇಬ್ರು ಬಹುಮಾನ ವಿತರಣೆ ಮಾಡೋ ಥರ
ಟಿಟ್ಟಿಟ್ಟಿರಿಡಿರಿಡಿಟ್ಟಿ
BGM ಹಾಕಕ್ಕೆ ಕಷ್ಟ ಆಗುತ್ತೆ.
ಟಿಟ್ಟಿಟ್ಟಿರಿಡಿರಿಡಿಟ್ಟಿಟ್ಟಿ. ಒಳ್ಳೆ ನಾಗರಿಕರಾಗಿ ನಾವು ಕಸವನ್ನ ಕಸದ ತೊಟ್ಟಿಗೆ ಎಸ್ತಿದ್ದೀವಿ. ಅಷ್ಟೇ ಅಷ್ಟೇ ಹೇಳಕ್ ಇಷ್ಟಪಡ್ತೀವಿ ಫ್ರೆಂಡ್ಸ್. ಬಾಯ್.
ನೋಡಿ ಸ್ವಾಮಿ,
ನಾವು ಮಾಡಿರೋ ವಿಡಿಯೋ ನಾವೇ ನೋಡಿದ್ವಿ, ಆವಾಗ ಗೊತ್ತಾಯಿತು ನನ್ನ ಮುಖ ಫುಲ್ ಅರ್ಧ ಕೂದಲು ಮುಚ್ಚಿದೆ, ಇವಳಿಗಿಂತ ಇವಳ ತಲೆಗಿಂತ ಇವಳು ಕ್ಲಿಪ್ಪೇ ದೊಡ್ಡ ಅಂತ ಅವಳಿಗೆ ಗೊತ್ತಾಗಿದೆ. ನಾವು ಹೇಳಿದಾಗ ಇಗ್ನೋರ್ ಮಾಡ್ತಾ ಇದ್ಲು, ಹಿಂಗೆ ಇಗ್ನೋರ್ ಮಾಡಿ
ಇವತ್ತೇ ಗೊತ್ತಾಗಿದ್ದು ಒಬ್ರು ದೊಡ್ಡವರು ನಮಗೆ ಎಷ್ಟು ದೊಡ್ಡದು ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಆ ದೊಡ್ಡವರು ಈ ವಿಡಿಯೋ ನೋಡೇ ನೋಡ್ತಾರೆ.
ಸಲಾಮ್ ಅಲ್ಲ ನಾವು.
ಈ ಅಲ್ಲ, ಸೀರಿಯಸ್ಲಿ ಈ ಕ್ಲಿಪ್ ತಗೊಂಡು ನಾನು ಯುದ್ಧಕ್ಕೂ ಹೋಗ್ಬೋದು.
ಸೊ ನಾವು ಮಲಗಬೇಕು. ನಾಳೆ ನಮ್ಮದೊಂದು ದೊಡ್ಡದಾದಂತಹ ಪ್ಲ್ಯಾನ್ ಇದೆ. ಅದು ಏನು ಪ್ಲ್ಯಾನು ಅಂದರೆ ಆ ವ್ಲಾಗ್ ಇದೆ. ಬೈಲಿ ಎಲ್ಲ ಇಡೀ ವ್ಲಾಗ್ ತುಂಬ ನೀನೇ ಮಾತಾಡಿದ್ದೆ, ಈಗೋಗಿ ಮಲ್ಕೊಂಡ್ಲು ವೈಂಡಪ್ಗೆ.
ಏನೋ ವ್ಲಾಗ್ ಗೀಗ್ ಅದು ಇದು ಅಂತ ಮಾಡ್ಕೊಂಡಿದ್ದಾರೆ. ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಸರ
ಭಿಕ್ಷೆ ಬೇಡ, ಭಿಕ್ಷೆ ಬೇಡ್ತಾ ಇದ್ದಾಳೆ. ಅಮ್ಮ,
ಹೆಲ್ಪ್ ಮಾಡಿ ಅನ್ನ. ಸಾರಿ ಸಾರಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸರಪಕರೈಸ್ ಮಾಡಿ ಚಾನಲ್ಲು.
ನಾಳೆ ದೊಡ್ಡದಾದಂತಹ ಒಂದು ಪ್ಲ್ಯಾನ್ ಇದೆ, ಅದು ಹೇಳು. ದೊಡ್ಡದಾದಂತಹ ಪ್ಲ್ಯಾನ್ ಇದೆ,
ನಾಳೆ ದೊಡ್ಡ ದೊಡ್ಡವರೆಲ್ಲ ಸೇರ್ಕೊಂಡು ದೊಡ್ಡ ದೊಡ್ಡಾಗಿರೋ ಒಂದು ಪ್ಲಾನ್ ಮಾಡಿದ್ದೀವಿ, ಅದು ನಾಳೆ ಹೇಳ್ತೀವಿ.
ಗೊತ್ತಾಗುತ್ತೆ.
ಈ ಥರ ಬಿಲ್ಡಪ್ ಕೊಡ್ತಾ ಇದ್ದೀವಿ.
ಸೊ ಕೊಡ್ತಾ ಇದ್ದೀವಿ, ಹಾರುತ್ತೆ ಇವಾಗ ನಾಳೆ.
ನಾಳೆ ಇನ್ನೇನಾಗುತ್ತೋ ಗೊತ್ತಿಲ್ಲ.
ಎನಿವೆ ಈ ವ್ಲಾಗನ್ನು ಮುಗಿಸ್ತೀವಿ. ಮೇಡಮ್ ಅವರು ಹೇಳ್ದಂಗೆ ಎಲ್ಲದೂ ಮಾಡಿಬಿಡಿ, ಸಬ್ಸ್ಕ್ರೈಬ್, ಶೇರ್ ಆ್ಯಂಡ್ ಲೈಕ್ ಎಲ್ಲ ಮಾಡಿಬಿಡಿ. So tata, take care.
ಅದ್ಯಾಕೆ Subscribe share ಅಂತ.
Madam ಅವ್ರು ಹೇಳ್ದಂಗೆ ಅಂತ.
ಅಯ್ಯೋ.
ದೇವ್ರೇ.
ಆಯ್ತು ಸರಿ,
ಇನ್ಮೇಲಾದ್ರೂ ಸ್ವಲ್ಪ ಜೀವನದಲ್ಲಿ ಶಿಸ್ತಲ್ಲಿ ಇರ್ಬೇಕು.
ಹಾಂ, ಕಾಮಿಡಿ ಮಾಡೋದನ್ನ ನಿಲ್ಲಿಸಿ, ಮಲ್ಗೋದು ಇವಾಗ. ಓಕೆ ಫ್ರೆಂಡ್ಸ್, ಇದು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಸಾಕ್ರಿ, ನಿಲ್ಸ್ರಿ ಸಾಕ್ರಿ, ಈಗ ಆಫ್ ಮಾಡ್ರಿ.
ಬಾಯ್ ಬಾಯ್, ಟಾಟಾ. ಪ್ರೀತಿಯನ್ನ ಹಂಚೋಣ, ಪ್ರೀತಿಯನ್ನ ಗೆಲ್ಲೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ take care, love you, tata, bye bye. ಓ, ನಾನೆಲ್ಲೋ ನೋಡ್ತಾ ಇದ್ದೆ ಮಾರೈತಿ.
ವೇದಿಕೆಯ ಮೇಲೆ ಕುಳಿತಿರ್ತಕ್ಕಂಥ ಗಣ್ಯರೇ.